Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ಸಿಂದ ಮಹಿಳೆಯರಿಗೆ ಒಂದು ಒಳ್ಳೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಅದೇನು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಮಾಹಿತಿ ಅರ್ಥ ಆಗುತ್ತೆ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಕರ್ನಾಟಕದ ವಿಧಾನಸಭಾ ಕ್ಷೇತ್ರದಲ್ಲಿ ಹೇಗೆ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದರೆ 5 ಗ್ಯಾರಂಟಿಗಳನ್ನು ಕೊಟ್ಟು, ಸೊ ಅದರಿಂದ ಜನರು ವಿಶ್ವಾಸವನ್ನು ಪಡೆದುಕೊಂಡು ಅವರು ಗೆದ್ದು ಬಂದರು. ಹಾಗೇ ಕಾಂಗ್ರೆಸ್ ಅವರು ಸಹ 5 ಗ್ಯಾರಂಟಿಗಳನ್ನ ಇನ್ನೂ ನಡೆಸ್ಕೊಳ್ತಾ ಹೋಗ್ತಿದ್ದಾರೆ. ಅದೇ ರೀತಿ ಲೋಕಸಭಾ ಎಲೆಕ್ಷನಲ್ಲೂ ಸಹ ಕಾಂಗ್ರೆಸ್ ಅವರು ಒಂದಷ್ಟು ಗ್ಯಾರಂಟಿಗಳನ್ನ ತಂದಿದ್ದಾರೆ. ಅದರಲ್ಲಿ ಮಹಾಲಕ್ಷ್ಮಿ ಯೋಜನೆ ಸಹ ಒಂದು. ಈ ಒಂದು ಯೋಜನೆಯಲ್ಲಿ ಹೇಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಮಗೆ ಮಹಿಳೆಯರಿಗೆ ಪ್ರತಿ ತಿಂಗಳು 2000 ಹೇಗೆ ಬರ್ತಾಯಿದೆಯೋ ಅದೇ ರೀತಿ ಬಡ ಮಹಿಳೆಯರಿಗೆ ಕಾಂಗ್ರೆಸ್ ಅವರು ಒಂದು ಆಶ್ವಾಸನೆ ಕೊಟ್ಟಿದ್ದರು. ಇಂತಹ ಬಡ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿನ ಕೊಡ್ತೀವಿ ಅನ್ನೋ ಥರ ಅವರು ಪ್ರಚಾರದ ವೇಳೆ ಹೇಳಿದರು. ಈಗಲೂ ಸಹ ಇವಾಗಲೂ ಪ್ರಚಾರದ ವೇಳೆ ಇವಾಗೂ ಕೂಡ ಅವರು ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ, ಜೂನಲ್ಲಿ ಏನಾದರೂ ಅಧಿಕಾರಕ್ಕೆ ಬಂದರೆ, ಗೆದ್ದು ಲೋಕಸಭಾ ಎಲೆಕ್ಷನಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ಗೆದ್ದು ಬಂದರೆ ನಾವು ಏನು ಒಂದು ಆಶ್ವಾಸನೆ ಗ್ಯಾರಂಟಿಯನ್ನು ಕೊಟ್ಟಿದ್ವೋ, ಮಹಾಲಕ್ಷ್ಮಿ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಗ್ಯಾರಂಟಿ ಆಗಿರ್ಬೋದು, ನಾವು ಅದನ್ನು ಖಂಡಿತವಾಗಿ ಜಾರಿಗೆ ಮಾಡ್ತೀವಿ. ಅದಕ್ಕೋಸ್ಕರ ಮಹಾಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತರೋಕ್ಕೋಸ್ಕರ ಯಾವ್ಯಾವ ಒಂದು ಸಿದ್ಧತೆ ನಡೆಸ್ಕೋಬೇಕೋ ಅವನ್ನೆಲ್ಲ ನಾವು ನಡೆಸ್ತಾ ಇದ್ದೀವಿ. ಇನ್ನು ನಾವು ಕಾಂಗ್ರೆಸ್ ಅವರು ಕೇಂದ್ರ ಸರ್ಕಾರದಲ್ಲಿ ನಾವು ಗೆದ್ದು ಬಂದು ಅಧಿಕಾರವನ್ನು ನಾವು ಪಡ್ಕೊಂಡ್ವಿ ಅಂದರೆ ಜೂನ್ 5ರಿಂದಲೇ ನಿಮಗೆ ನಾವು ಆ ಸಿದ್ಧತೆಗಳನ್ನ ಮಾಡಿ ಆದಷ್ಟು ಬೇಗ ಎಲ್ಲ ಮಹಿಳೆಯರಿಗೆ ವರ್ಷಕ್ಕೆ 1 ಲಕ್ಷ, ಅವರು ತಿಂಗಳಿಗೆ 8,300 ರೂಪಾಯಿ ಬರುತ್ತೆ, ವರ್ಷಕ್ಕೆ 1 ಲಕ್ಷ ಬರುತ್ತೆ. ಯಾವ ರೀತಿ ಅವರು ಡಿವೈಡ್ ಮಾಡಿ ಕೊಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಒಂದು ವರ್ಷಕ್ಕೆ 1 ಲಕ್ಷ ಆದರೂ ಕೊಡ್ಬೋದು, ಇಲ್ಲ ತಿಂಗಳು ತಿಂಗಳು ನಿಮಗೆ 8,300 ರೂಪಾಯಿ ಸಹ ನಿಮಗೆ ಬರೋ ರೀತಿ ಕೊಡ್ಬೋದು. ಮತ್ತು ಅದಕ್ಕೆ ಯಾವ ಒಂದು ಮಾನದಂಡಗಳಿರಬೇಕು ಅಂದರೆ APL card ಅವ್ರಿಗೆ, BPL ಕಾರ್ಡವ್ರಿಗೆ ಮಾತ್ರನಾ, APL ಕಾರ್ಡವ್ರಿಗೂ ಕೊಡ್ತಾರಾ, ಆ ರೀತಿ ಯಾವುದೇ ಒಂದು ಕಂಡೀಷನ್ ಇನ್ನೂ ಹೇಳಿಲ್ಲ. ಸರ್ಕಾರ ರಚನೆ ಆದಮೇಲೆ ಒಂದಷ್ಟು ಅರ್ಹ ದಂಡಗಳನ್ನು ಅವರು ಮಾಡಿ ಆಮೇಲೆ ನಂತರ ನಿರ್ಧರಿಸ್ತಾರೆ. ಆದರೆ ಒಂದು ಮಹಿಳೆಯರು ಒಂದು ನೆನಪಲ್ಲಿ ಇಟ್ಕೊಬೇಕು, ಏನು ಅಂದರೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮಾತ್ರನೇ ಈ ಒಂದು ಯೋಜನೆ ಅಂದರೆ ಮಹಾಲಕ್ಷ್ಮಿ ಯೋಜನೆ ಜಾರಿಗೆ ಬರುತ್ತೆ. ಇಲ್ಲ BJP ಗೆದ್ದು ಬಂದು ಮೋದಿ ಏನಾದರೂ ಮತ್ತೆ ಪ್ರಧಾನಮಂತ್ರಿ ಆದರೆ ಖಂಡಿತವಾಗೂ ಈ ಒಂದು ಮಹಾಲಕ್ಷ್ಮಿ ಯೋಜನೆ ಜಾರಿಗೆ ಬರೋದಿಲ್ಲ.
ಕಾಂಗ್ರೆಸ್ ಬಂದರೆ ಪ್ರತಿಯೊಬ್ಬರಿಗೂ ಸಹ ಇವಾಗ ಹೇಗೆ ಗೃಹಲಕ್ಷ್ಮಿಯಿಂದ 2000 ರೂಪಾಯಿ ಬರ್ತಾಯಿದ್ದೋ ಅದೇ ರೀತಿ ವರ್ಷಕ್ಕೆ 1 ಲಕ್ಷ ಥರ ಪ್ರತಿ ಮಹಿಳೆಯರಿಗೂ ಸಿಗುತ್ತೆ. ಈ ರೀತಿ ಒಂದು ಕೊಡ್ತೀವಿ ಅನ್ನೋದನ್ನು ಮತ್ತೆ ಈ ಸುದ್ದಿಗೋಷ್ಠಿಗಳಲ್ಲಿ ಕಾಂಗ್ರೆಸ್ ಸರ್ಕಾರದವರೇ ಹೇಳ್ತಾ ಇದ್ದಾರೆ. ಒಂದು ಸಿದ್ಧತೆಯನ್ನು ಮಾಡ್ಕೊತೀವಿ ಅಂತಲೂ ಸಹ ಮನವರಿಕೆ ಮಾಡ್ತಾ ಇದ್ದಾರೆ ಜನಗಳಿಗೆ. ಆದರೆ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ. ನಿಮಗೆ ಯಾವ ಸರ್ಕಾರದವರು ಅಧಿಕಾರಕ್ಕೆ ಬರಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. BJP ಬರಬೇಕಾ, ಕಾಂಗ್ರೆಸ್ ಬರಬೇಕಾ, ಮತ್ತು ಕಾರಣಗಳೇನು ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಇದೇ ರೀತಿಯ ಒಂದು ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.